ಸತ್ಯವೇದದಲ್ಲಿ ದೇವರನ್ನು ಬಹಳವಾಗಿ ಪ್ರೀತಿ ಮಾಡಿದ ಅನೇಕ ಭಕ್ತರನ್ನು ನಾವು ನೋಡುತ್ತೇವೆ. ಆದರೆ ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಆಶೀರ್ವಾದ ಆಶೀರ್ವಾದವನ್ನು ಪಡೆದ ಕೆಲವರನ್ನು ಮಾತ್ರ ನಾವು ಕಾಣಬಹುದು. ಅಂತಹ ಕೆಲವು ವ್ಯಕ್ತಿಗಳ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಮೊದಲ ವ್ಯಕ್ತಿ ಯಾಕೋಬನು. ಯಾಕೋಬನನ್ನು ದೇವರು ದರ್ಶಿಸಿದಾಗ ದೇವರೊಟ್ಟಿಗೆ ಹೋರಾಡಿ, ನೀನು ನನ್ನನ್ನು ಆಶೀರ್ವದಿಸದ ಹೊರತು ನಾನು ನಿನ್ನನ್ನು ಬಿಡುವುದೇ ಇಲ್ಲ ಎಂದು ಗಟ್ಟಿಯಾಗಿ ಹಿಡಿದು ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ. ಇನ್ನು ಎರಡನೆಯದಾಗಿ ರೂತಳು. ಒಬ್ಬ ಮೊಹಾಬ್ಯ ಸ್ತ್ರೀಯಾದ ಈಕೆಯು ಇಸ್ರಾಯೇಲ್ನ ದೇವರನ್ನು ಕುರಿತು ತಿಳಿದವಳಾಗಿದ್ದಳು. ಹಾಗಾಗಿಯೇ ತನ್ನ ಅತ್ತೆಯಾದ ನಹೋಮಿ ಎಷ್ಟು ಹೇಳಿದರೂ ತನ್ನ ಸ್ವದೇಶಕ್ಕೂ ಸ್ವಜನರ ಬಳಿಗೂ ಹಿಂತಿರುಗದೆ ತನ್ನ ಅತ್ತೆಯಾದ ನಹೋಮಿಗೆ ನಿನ್ನ ದೇವರೇ ನನ್ನ ದೇವರು, ನಿನ್ನ ಜನರೇ ನನ್ನ ಜನರು ಎಂದು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾಳೆ. ಆ ಕಾರಣದಿಂದ ದೇವರು ಅವಳನ್ನು ಅವಳ ಸಂತತಿಯನ್ನು ಆಶೀರ್ವದಿಸುತ್ತಾನೆ. ಎಲಿಯನ ಶಿಷ್ಯನಾದ ಎಲೀಷನು ತನ್ನ ಗುರುಗಳು ಬ ಹೋಗಬೇಕಾದ ಸಂದರ್ಭವು ಬಂದಿದೆ ಎಂದು ತಿಳಿದಾಗ ಆತನನ್ನು ಬಿಡದೆ ಹಿಂಬಾಲಿಸಿದನು. ಅಷ್ಟೇ ಅಲ್ಲ, ನೀನು ಇಲ್ಲೇ ಇರು ಎಂದು ಎಲಿಯನು ಎಷ್ಟು ಹೇಳಿದರೂ ನೀ ಕೇಳದೆ ನಿನಗಿರುವ ಆತ್ಮದಲ್ಲಿ ನನಗೆ ಎರಡು ಪಾಲನ್ನು ಅನುಗ್ರಹಿಸು ಎಂದು ಬೇಡಿಕೊಂಡು ಅದನ್ನು ಪಡೆದನು. ಇನ್ನು ಯೋಬನು ತನ್ನ ಪ್ರಾಣವೊಂದನ್ನು ಬಿಟ್ಟು ಎಲ್ಲವನ್ನೂ ಕಳೆದುಕೊಂಡರೂ ಸಹ ದೇವರನ್ನು ಹಿಂಜರಿಯದೆ ಎಲ್ಲವನ್ನೂ ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು ಎಂದು ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಅದರ ಫಲವಾಗಿ ಎರಡರಷ್ಟು ಆಶೀರ್ವಾದವನ್ನು ಪಡೆದನು. ಇನ್ನು ಮೋಶೆ ಮೋಶೆಯು ಐಗುಪ್ತ ದೇಶದ ಸುಖಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವರಿಗಾಗಿ ಕಷ್ಟವನ್ನು ಅನುಭವಿಸುವುದೇ ಮೇಲೆಂದು ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಹಾಗಾಗಿ ದೇವರು ಮೋಶೆಗೆ ಮಾರ್ಗವನ್ನು, ಇಸ್ರಾಯೇಲರಿಗೆ ಅದ್ಭುತ ಕೃತ್ಯಗಳನ್ನು ತೋರಿಸಿದನು. ಇಂಥ ಮೋಶೆಯ ಕುರಿತು ದೇವರೇ ಸಾಕ್ಷಿ ಹೇಳುತ್ತಾರೆ, ನನ್ನ ಸೇವಕನಾದ ಮೋಶೆಯು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು, ಅವನ ಸಂಗಡ ನಾನು ಗೂಢವಾಗಿ ಅಲ್ಲ, ಪ್ರತ್ಯಕ್ಷದಲ್ಲಿಯೇ ಸ್ಪಷ್ಟವಾಗಿಯೇ ಮಾತನಾಡುವೆನು, ಅವನು ಯೆಹೋವನ ಸ್ವರೂಪವನ್ನೇ ದೃಷ್ಟಿಸುವನು. ಮೋಶೆಯು ತನ್ನನ್ನು ತಗ್ಗಿಸಿಕೊಂಡು ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಂಡರ ಫಲವಾಗಿ ಮೋಶೆಯು ದೇವರ ಸ್ವರೂಪವನ್ನು ಸ್ಪಷ್ಟವಾಗಿಯೇ ನೋಡುವಂತೆ ದೇವರು ಕರುಣಿಸಿದನು. ಇನ್ನು ದಾವೀದನು ಮಾತೃ ಗರ್ಭವನ್ನು ಧರಿಸಿದನಿಂದ ನೀನೇ ನನಗೆ ಆಧಾರ ಎಂದು ದೇವರನ್ನು ತನ್ನ ಮುಂಬಲವಾಗಿಯೂ ಹಿಂಬಲವಾಗಿಯೂ ಇಟ್ಟುಕೊಂಡಿದ್ದನು. ಎಲ್ಲ ಕಷ್ಟ ಸಂಕಟಗಳ ಪರಿಸ್ಥಿತಿಯಲ್ಲಿಯೂ ಅವಮಾನ ನಿಂದೆಗಳ ಪರಿಸ್ಥಿತಿಯಲ್ಲಿಯೂ ದೇವರನ್ನು ಬಿಟ್ಟು ಅಗಲಲಿಲ್ಲ. ಅದಕ್ಕೆ ದೇವರು ಅವನ ವಿಷಯವಾಗಿ ಆತನು ನನ್ನ ಹೃದಯಕ್ಕೆ ಮೆಚ್ಚುವ ಮನುಷ್ಯನು ಎಂದು ಸಾಕ್ಷಿ ಹೇಳುತ್ತಾರೆ. ದಾವೀದನು ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಂಡರ ಫಲವಾಗಿ ದಾವೀದ ವಂಶವೆಂಬ ಬುಡದಿಂದ ಹುಟ್ಟಿದ ಚಿಗುರು, ಅವನ ಸಂತತಿಯು ಉದಯ ಸೂಚಕವಾದ ಪ್ರಕಾಶವುಳ್ಳ ನಕ್ಷತ್ರವೂ ಮತ್ತು ದಾವೀದನ ಬೀಗದ ಕೈಯುಳ್ಳಾತನು ಎಂದು ನಾವು ಯೇಸು ಕ್ರಿಸ್ತನನ್ನು ಕರೆಯುತ್ತೇವೆ. ಇನ್ನು ಯೌವನ ಪ್ರಾಯದಲ್ಲಿ ದೇವರಿಗೆ ಸಾಕ್ಷಿಯಾದ ಶದ್ರಕ್, ಮೇಷಕ್, ಅಬೇದ್ನಗೋ ಬೆಂಕಿಯ ಬಾಯಿಗೆ ಹೆದರಲಿಲ್ಲ, ದೇವರನ್ನು ಗಟ್ಟಿಯಾಗಿ ಆತುಕೊಂಡರು. ರಾಜನಿಗೆ ಹೇಳುತ್ತಾರೆ, ನಾವು ಸೇವಿಸುವ ದೇವರಿಗೆ ಚಿತ್ತವಿದ್ದರೆ ಆತನು ದಗದಗನೆ ಉರಿಯುವ ಆವಿಗೆಯೊಳಗಿಂದ ನಮ್ಮನ್ನು ಬಿಡಿಸಬಲ್ಲನು. ಹೇಗೂ ನಿನ್ನ ಕೈಯಿಂದ ನಮ್ಮನ್ನು ಬಿಡಿಸುವನು. ಚಿತ್ತವಿಲ್ಲದಿದ್ದರೂ ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರುಗಳನ್ನು ಸೇವಿಸುವುದಿಲ್ಲ ಎಂದು ಧೈರ್ಯವಾಗಿ ಉತ್ತರ ಕೊಡುತ್ತಾರೆ. ದೇವರಿಗಾಗಿ ಅವರು ನಿಂತ ವೈರಾಗ್ಯಕ್ಕೂ ಮತ್ತು ಅವರ ಧೈರ್ಯದ ಕಾರಣದ ನಿಮಿತ್ತ ದೇವರು ದಗದಗನೆ ಉರಿಯುವ ಬೆಂಕಿಯಿಂದ ಅವರನ್ನು ತಪ್ಪಿಸುತ್ತಾನೆ. ರಾಜನ ಆಜ್ಞೆಗೆ ಮೀರಿ ನಡೆದರೆ ತನ್ನನ್ನು ಸಿಂಹಗಳಿಗೆ ಒಪ್ಪಿಸಿಕೊಡುತ್ತಾನೆ ಎಂದು ತಿಳಿದಿದ್ದರೂ ರಾಜನನ್ನು ಮೆಚ್ಚಿಸುವ ಪ್ರಯತ್ನ ಮಾಡದೆ ದಾನಿಯೇಲನು ದೇವರಿಗೆ ಮೊರೆ ಇಡುತ್ತಾನೆ, ದೇವರ ಮೆಚ್ಚುವ ಕಾರ್ಯ ಮಾಡುತ್ತಾನೆ. ಅದಕ್ಕೆ ದೇವರು ಅವನನ್ನು ಮೆಚ್ಚಿ ಅತಿಪ್ರಿಯನೇ ಎಂದು ಕರೆಯುತ್ತಾರೆ. ಅಷ್ಟೇ ಅಲ್ಲ, ದಾನಿಯೇಲನನ್ನು ಸಿಂಹಗಳಿಂದ ತಪ್ಪಿಸುತ್ತಾರೆ. ಇನ್ನು ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದ ಸಹೋದರಿಯರಾದ ಮಾರ್ತಳು ಮತ್ತು ಮರಿಯಳ ಬಗ್ಗೆ ಕ್ರಿಸ್ತನು ಒಂದು ಸಾಕ್ಷಿ ಹೇಳುತ್ತಾನೆ. ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ ಎಂದು. ಮರಿಯಳು ಕ್ರಿಸ್ತನನ್ನು ಬಹಳವಾಗಿ ಪ್ರೀತಿಸಿದ್ದರಿಂದ ಆತನ ಪಾದಗಳಲ್ಲಿ ಕುಳಿತು ಆತನ ವಾಕ್ಯವನ್ನು ಕೇಳುತ್ತಿದ್ದಳು. ಅಷ್ಟೇ ಅಲ್ಲ, ಅತಿ ಬೆಲೆಯುಳ್ಳ ಸುಗಂಧ ತೈಲವನ್ನು ಕ್ರಿಸ್ತನ ಪಾದಗಳಿಗೆ ಹಚ್ಚಿ ತನ್ನ ತಲೆ ಕೂದಲಿನಿಂದ ಒರೆಸುತ್ತಾಳೆ. ಇದನ್ನು ಕಂಡು ಕ್ರಿಸ್ತನು ಆಕೆಯ ವಿಷಯದಲ್ಲಿ ಈ ರೀತಿಯಾಗಿ ಸಾಕ್ಷಿ ಹೇಳುತ್ತಾನೆ, ನನ್ನ ಉತ್ತರ ಕ್ರಿಯೆಗಳಿಗಾಗಿ ಈಕೆ ಹೀಗೆ ಮಾಡಿದ್ದಾಳೆ. ಈ ಸುವಾರ್ತೆಯು ಸರ್ವ ಲೋಕದಲ್ಲಿ ಎಲ್ಲೆಲ್ಲಿ ಸಾರಲಾಗುವುದು ಅಲ್ಲಲ್ಲಿ ಈಕೆ ಮಾಡಿದ್ದನ್ನು ಸಹ ಈಕೆಯ ನೆನಪಿಗಾಗಿ ಹೇಳುವರೆ. ಮರಿಯಳು ಕ್ರಿಸ್ತನ ಪಾದದಲ್ಲಿ ಕುಳಿತು ಯಾವಾಗಲೂ ಆತನ ವಾಕ್ಯಗಳನ್ನು ಕೇಳುತ್ತಿದ್ದರಿಂದ ಯೇಸು ಕ್ರಿಸ್ತನು ಹೇಳುತ್ತಾನೆ, ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದೇ ಇಲ್ಲ ಎಂದು. ಯೇಸು ಕ್ರಿಸ್ತನು ಕರೆದ ತಕ್ಷಣ ಎಲ್ಲವನ್ನೂ ಬಿಟ್ಟು ಆತನನ್ನು ಹಿಂಬಾಲಿಸಿದ ಹನ್ನೆರಡು ಮಂದಿ ಶಿಷ್ಯರನ್ನು ಯೇಸು ಕ್ರಿಸ್ತನು ಕೇಳುತ್ತಾನೆ, ನೀವು ಸಹ ನನ್ನನ್ನು ಬಿಟ್ಟು ಹೋಗಬೇಕೆಂದಿದ್ದೀರಾ ಎಂದು ಒಂದು ಸಂದರ್ಭದಲ್ಲಿ. ಆಗ ಪೇತ್ರನು ಹೇಳುತ್ತಾನೆ, ಗುರುವೇ, ನಿನ್ನನ್ನು ಬಿಟ್ಟು ನಾವು ಇನ್ನಾರ ಬಳಿಗೆ ಹೋಗೋಣ? ನಿನ್ನಲ್ಲಿ ನಿತ್ಯ ಜೀವವನ್ನು ಉಂಟು ಮಾಡುವ ವಾಕ್ಯಗಳುಂಟು, ನೀನು ದೇವರು ಪ್ರತಿಷ್ಠಿಸಿದವನೇ ಎಂದು ನಾವು ನಂಬಿದ್ದೇವೆ ಮತ್ತು ತಿಳಿದಿದ್ದೇವೆ ಎಂದು ಗಟ್ಟಿಯಾಗಿ ಕ್ರಿಸ್ತನನ್ನೇ ಹಿಡಿದುಕೊಳ್ಳುತ್ತಾರೆ. ಶಿಷ್ಯರು ಕ್ರಿಸ್ತನನ್ನು ಬಿಡದೆ ಹಿಂಬಾಲಿಸಿದ್ದರಿಂದ ಯೇಸು ಅವರಿಗೆ ಹೇಳ್ತಾನೆ, ಹೊಸ ಸೃಷ್ಟಿಯಲ್ಲಿ ಮನುಷ್ಯ ಕುಮಾರನು ತನ್ನ ಮಹಿಮೆಯ ಸಿಂಹಾಸನದ ಮೇಲೆ ಕೂತುಕೊಳ್ಳುವಾಗ ನನ್ನನ್ನು ಹಿಂಬಾಲಿಸಿರುವ ನೀವು ಸಹ ಹನ್ನೆರಡು ಸಿಂಹಾಸನಗಳ ಮೇಲೆ ಕೂತುಕೊಂಡು ಇಸ್ರಾಯೇಲ್ನ ಹನ್ನೆರಡು ಕುಲಗಳಿಗೆ ನ್ಯಾಯ ತೀರಿಸುವಿರಿ. ಅಲ್ಪರೂ ಅಯೋಗ್ಯರೂ ಆದ ಮನುಷ್ಯರು ದೇವರ ಸಿಂಹಾಸನದ ಜೊತೆಯಲ್ಲಿ ಕುಳಿತು ಜನಾಂಗಗಳಿಗೆ ನ್ಯಾಯ ತೀರಿಸುವುದು ಎಷ್ಟೊಂದು ಉನ್ನತವಾದ ಭಾಗ್ಯವಲ್ಲವೇ? ಇದನ್ನು ನೆನೆಸುವುದಕ್ಕೂ ಯೋಚಿಸುವುದಕ್ಕೂ ಭಯಂಕರವಾದ ವಿಷಯ. ಇಷ್ಟಕ್ಕೆ ಮುಗಿಯಲಿಲ್ಲ. ಕ್ರಿಸ್ತನು ಹೇಳುತ್ತಾನೆ ಶಿಷ್ಯರಿಗೆ, ನೀವು ನನ್ನ ಕಷ್ಟಗಳಲ್ಲಿ ನನ್ನ ಸಂಗಡ ಎಡಬಿಡದೇ ಇದ್ದವರು. ಆದದ್ದರಿಂದ ನನ್ನ ತಂದೆಯು ನನಗೆ ರಾಜ್ಯವನ್ನು ನೇಮಿಸಿದ ಪ್ರಕಾರ ನಾನೂ ನಿಮಗೂ ನೇಮಿಸುತ್ತೇನೆ. ನನ್ನ ರಾಜ್ಯದಲ್ಲಿ ನೀವು ನನ್ನ ಮೇಜಿನ ಮೇಲೆ ಊಟ ಮಾಡುವಿರಿ ಮತ್ತು ಕುಡಿಯುವಿರಿ ಎಂದು. ಕ್ರಿಸ್ತನನ್ನು ನಂಬಿ ಯಾತನೆಯನ್ನು ಅವಮಾನವನ್ನು ಅನುಭವಿಸುತ್ತಿರುವ ದೇವಮಗುವೆ, ನಾನು ಭಕ್ತಿ ಮಾಡಿದರ ಫಲವಾಗಿ ನನಗೆ ಸಿಕ್ಕಿದ್ದಾದರೂ ಏನು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುವೆಯಾ? ದೇವರು ಅತಿಶ್ರೇಷ್ಠವಾದದ್ದನ್ನು ನಿನಗೆ ವಾಗ್ದಾನ ಮಾಡಿದ್ದಾನೆ, ಅದು ನಿತ್ಯ ಜೀವ, ಕ್ರಿಸ್ತನೊಟ್ಟಿಗೆ ಪರಲೋಕದಲ್ಲಿ ನಿತ್ಯವಾಗಿ ಜೀವಿಸುವಂಥದ್ದು. ಕ್ರಿಸ್ತನನ್ನು ನಂಬಿ ಕಡೆಯವರೆಗೂ ತಾಳಿಕೊಳ್ಳುವವನಿಗೆ ಮತ್ತು ಜಯ ಹೊಂದುವವನಿಗೆ ಏನೆಲ್ಲ ದೊರಕುವುದೆಂದು ಪ್ರಕಟಣೆ ಗ್ರಂಥವು ತಿಳಿಸುತ್ತದೆ. ದೇವಮಗುವೆ, ಭಯಪಡಬೇಡ, ಇಂದಿನ ಕಷ್ಟಗಳು ಶಾಶ್ವತವೇ ಅಲ್ಲ.
ದೇವನನ್ನೇ ಆತುಕೊಂಡು ಆತನನ್ನೇ ದೃಷ್ಟಿಸುತ್ತಿರುವ ದೇವ ಮಗುವೆ, ಪ್ರಕಾಶವನ್ನು ಹೊಂದುವೆಯೇ ಹೊರತು ನಿನ್ನ ಮುಖವು ಲಜ್ಜೆಯಿಂದ ಕೆಡುವಂತೆ ದೇವರು ಮಾಡುವುದೇ ಇಲ್ಲ. ಈ ವಾಕ್ಯಗಳ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ.